Amrutha Galige.
ನಾಳೆ ಅಮೃತ ಹರೀಶನ್ ಜೊತೆ ಮದುವೆ ಆಗಿಬಿಟ್ರೆ ಅವಳು ಭಾಳ ಹಾಳಾಗೋದಕ್ಕೂ ಕಾರಣ ನಾವೇ ಅಂತ ಆರೋಪ ಮಾಡಿಬಿಟ್ರೆ ಸರಿ ಹೋಗಲ್ಲ ಕಣ. ಒಂದು ಆರೋಪನ ನಿವಾರಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅರುಣ್.
ಹೌದಪ್ಪ ಅರುಣ್, ನಿಮ್ಮಮ್ಮ ಹೇಳ್ತಾ ಇರೋದು ನಿಜ ಕಣೋ. ನೋಡು, ಅವ್ರ ಅಪ್ಪಂಗೆ ನಮ್ಮ ಮೇಲಿರೋ ಜಿದ್ದಿನಿಂದಾಗಿ ಅಮೃತನ ಬಾಳು ಹಾಳಾಗಬಾರ್ದು. ಅವಳ ಬಾಳು ಹಾಳಾಗದೆ ಇರೋಕ್ಕೆ ತಡೆಯೋದು ನಿನ್ನ ಕೈಲಿ ಮಾತ್ರ ಸಾಧ್ಯ.
ಶ್ಯೂರ್ ಅಜ್ಜಿ, ಅಮೃತನ ಮದುವೆನ ಹರೀಶ್ ಜೊತೆ ಆಗೋದಕ್ಕೆ ನಾನು ಬಿಡಲ್ಲ. I promise you.
ಮನಸ್ಸಿಗೆ ತುಂಬ ಸಮಾಧಾನ ಆಯಿತು ಅರುಣ್. ನನಗಂತೂ ಅಮೃತನ ಯಾವಾಗ ನೋಡ್ತೀನೋ ಅನ್ನಿಸ್ಬಿಟ್ಟಿದೆ.
ಆದಷ್ಟು ಬೇಗ ಆ ದಿನ ಬಂದೇ ಬರುತ್ತೆ ಅಮ್ಮ.
ಅರುಣ್, ಅಂದಹಾಗೆ ಆಸ್ಪತ್ರೆ ವಿಷಯ ಎಲ್ಲಿ ತನಕ ಬಂತು?
ಹೆಲ್ತ್ ಮಿನಿಸ್ಟರ್ ಹತ್ರ ಈಗಾಗಲೇ ಮಾತಾಡಿದ್ದೀನಿ ಅಮ್ಮ. ಅವ್ರು ಆದಷ್ಟು ಬೇಗ ಫಂಡ್ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚೀಫ್ ಮಿನಿಸ್ಟರ್ ಜೊತೆ ಮೀಟಿಂಗ್ ಇದೆಯಂತೆ, ಆಸ್ಪತ್ರೆ ಬಗ್ಗೆನೂ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
Good, very good Arun. ಆ ಊರಿಗೆ ಡಾಕ್ಟರ್ಸ್ ಬಂದು ಆಸ್ಪತ್ರೆ ಚೆನ್ನಾಗಿ ಆಗ್ಬಿಟ್ರೆ ಸಾಕು. ಅಮೃತನ ತಾಯಿಗೆ ಮೆಡಿಕಲ್ ಹೆಲ್ಪ್ ಸಿಗದೆ ಜೀವ ಹೋದಾಗೆ ಇನ್ಯಾವತ್ತೂ ಆ ಊರಲ್ಲಿ ಹಾಗಾಗಬಾರ್ದು ಅರುಣ್.
ಖಂಡಿತ ಆಸ್ಪತ್ರೆ ವ್ಯವಸ್ಥೆ ಆಗೇ ಆಗುತ್ತೆ ಅಮ್ಮ. ಈ ಊರಿನ ಜನಕ್ಕೆ ಯಾವ ಪ್ರಾಬ್ಲಮ್ಮು ಬರಲ್ಲ.
ನಿನ್ನ ಮೇಲೆ ನನಗೆ ಪೂರ್ತಿ ಭರವಸೆ ಇದೆ. ನೀನು ಹಿಡ್ದಿದ್ದ ಕೆಲಸನ ಯಾವತ್ತೂ ಅರ್ಧಕ್ಕೆ ಬಿಡೋನಲ್ಲ. ಒಳ್ಳೇದಾಗಲಿ, ನನ್ನ ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲಿರುತ್ತೆ.
All the best Arun.
Okay, thanks. ಈಗ ನೀವು ಇದೆಲ್ಲ ಯೋಚನೆ ಬಿಟ್ಟು ಆರಾಮಾಗಿರಿ.
ಸರಿಯಪ್ಪ.
Okay, bye.
ಸಂಗೀತ, ನೀನೇನು ಗಾಬರಿ ಆಗಬೇಡ. ಈಗ ತಾನೇ ಅರುಣ್ ಹತ್ರ ಮಾತಾಡಿದ್ದೀನಿ. He will manage everything.
ಅತ್ತೆ, ನೀವು ಮಾತ್ರೆ ತಗೊಂಡ್ರಾ ಅಂತ ಕೇಳಕ್ಕೆ ಬಂದೆ.
<laughs> ಪಾಪ, ನೀನು ಅದನ್ನು ಕೇಳೋಕ್ಕೆ ಬಂದೀಯಾ? ನಾನು ಮಾತ್ರೆ ತಗೊಂಡಿದ್ದೀನಮ್ಮ.
ಅಜ್ಜಿ, ಅರುಣ್ ಬಾವನ್ ಬಗ್ಗೆ ಅವ್ರ ತಮ್ಮನ ಹೆಂಡತಿಯಾಗಿ ನನಗೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇದೆ. ಅವರು ಆ ಹಳ್ಳಿಯಲ್ಲಿರೋದು ಸೇಫ್ ಅಲ್ಲ ಅಜ್ಜಿ. ಅತ್ತೆ ನೋಡಿದ್ರೆ ಎಷ್ಟು ಆರಾಮಾಗಿದ್ದಾರೆ, ಅಲ್ಲಿ ಅವ್ರ ಪ್ರೀತಿ ಮಗ ತೊಂದ್ರೆಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಅವ್ರಿಗೆ ಟೆನ್ಷನ್ ಆಗಲ್ವಾ? ಅಜ್ಜಿ, ನೀವಾದರೂ ಹೇಳಿ ಅರುಣ್ ಬಾವನ್ನ ವಾಪಸ್ ಕರ್ಸ್ಕೊಳ್ಳೋದಕ್ಕೆ.
ಸಂಗೀತ, ನೀನೇನು ಅರುಣ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಿನ್ನ ಕೆಲಸ ನೋಡ್ಕೊ ಹೋಗು.
ಛೇ, ಇವ್ರು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಬಗ್ಗಲ್ಲ, ನಾನು ಬೇರೆ ರೂಟೇ ಹುಡುಕ್ಬೇಕು.
ಮುಖಂಡ್ರೆ, ನಾನೇ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದೆ. ಬಿಸಿಲಲ್ಲಿ ಬಳಲ್ ಬಂದವನಿಗೆ ನೀರಿನ ಸಲೆ ಸಿಕ್ಕಿದಾಗ ಸಿಕ್ಕಿದ್ರಿ ನೀವು.
ಆಹಾ, ಎಂತ ಮಾತಾಡ್ತಾ ಇದೀಯ ನಂಜುಂಡಯ್ಯ ನೀನು! ನನಗೆ ನೀರಿಗೆ ಹೋಲಿಸ್ಬಿಟ್ಟ. ನೀರಿನ ಗುಣ ಏನು ಅಂತ ಗೊತ್ತು ತಾನೆ? ನೀರು ತನ್ನ ಹತ್ರ ಬಂದವ್ರನ್ನ ಎಳ್ಕೊಂಡು ನುಂಗ್ಬಿಡುತ್ತೆ. ಇಲ್ಲ ಅಂದ್ರೆ ಬಾಯಾರಿಕೆ ತಣಿಸಿ ಮೂರು ಜೀವ ಕೊಡ್ಬೋದು.
ನಾಯಕರೇ, ಈಗ ನೀವು ನನ್ನ ಕೈ ಬಿಟ್ಟರೆ ನಾನು ಮುಳುಗೇ ಹೋಗ್ತೀನಿ. ಕೈ ಹಿಡಿದ್ರೆ ನನ್ನ ಮಗಳು ಮದುವೆ ಮಾಡಿ ಬದುಕು ಉಳಿತೀನಿ. ನನಗೆ ಅಪಾಯ ಉಪಾಯ ಎರಡೂ ನೀವೇ. ನೀವು ಅಂದರೆ ಉಂಟು, ಇಲ್ಲ ಅಂದರೆ ಈ ಭೂಮಿ ಮೇಲೆ ನೆಂಟು ಮುಗೀತು ಅಂತ ನಾನು ನಮ್ಮ ಕುಟುಂಬ ಕೈಲಾಸವಾಸ ಆಗಬೇಕಾಗತ್ತಷ್ಟೆ.
ಛೇ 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 ಛೇ, ಎಂತ ಮಾತಾಡ್ತೀಯ ನಂಜುಂಡಯ್ಯ, ಬಿಡ್ತು ಅನ್ನು. ಎಷ್ಟೇ ಆಗಲಿ ನೀನು ನನ್ನ ಶಿಷ್ಯ ಹರೀಶನ್ಗೆ ಮಾವಾಗೋನು. ನೀನು ಹಿಂಗೆಲ್ಲ ಮಾತಾಡಬಾರ್ದು ನಂಜುಂಡಯ್ಯ, ನಂಜುಂಡೇಶ್ವರ ನೀನು.
ಮಾವ ಆಗೋನು ಇನ್ನೂ ಆಗಿಲ್ವಲ್ಲ ಮುಖಂಡ್ರೆ. ಮಾವ ಆಗೋನು ಅಂದರೆ ಅಳಿಯನ ಕಾಲು ತೊಳೆದು ಮಗಳು ದಾರಿ ಹಿಡ್ಕೊಡ್ಬೇಕಲ್ವಾ, ಆಮೇಲೆ ತಾನೇ ಮಾವ ಆಗಬೇಕಾದ್ರೆ.
ಹರೀಶನು ಒಪ್ಪಿದ್ದಾಯ್ತು, ಅವ್ರ ಅಪ್ಪನು ಒಪ್ಪಿದ್ದಾಯ್ತು, ಮದುವೆಗೆ ಮತ್ತಿನ್ನೇನು?
ದುಡ್ಡು ಸ್ವಾಮಿ, ದುಡ್ಡು. ನಾನು ಮದುವೆಗೆ ಅಂತ ಇಟ್ಟಿದ್ದು ಮಾಂಗಲ್ಯ ಸೇರಿದ್ದು ಒಂದೇ ಒಂದು ಸ್ವಾಮಿ. ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ, ಊರವ್ರ ಹತ್ರ ದುಡ್ಡು ಓಡಾಡ್ತಿಲ್ಲ. ಈಗಾಗಲೇ ನಾನು ಸಣ್ಣ ಪುಟ್ಟ ಸಾಲ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಆಸರೆ ಅಂತ ಇರೋರು ನೀವೊಬ್ಬರೇ ಮುಖಂಡ್ರೆ. ನೀವು ಸ್ವಲ್ಪ ಮನ್ಸು ಮಾಡಿದ್ರೆ, ಮದುವೆಗೆ ಅಂತ ಸ್ವಲ್ಪ ಸಾಲ ಕೊಟ್ಟರೆ ನಾನು ಹೆಣ ಬೀಳೋದು ತಪ್ಪುತ್ತೆ.
ನಂಜುಂಡಯ್ಯ, ನಾನು ಈ ರೀತಿ ಹೇಳ್ದೆ ಅಂತ ನೀನು ಮಾತಾಡಬೇಡ. ನೀನು ಮಗಳು ಮದುವೆ ಆಗ್ಬೇಕು ತಾನೆ, ಅದಕ್ಕೆ ದುಡ್ಡ ನಾನು ಕೊಡ್ತೀನಿ. ಅದಕ್ಕೆ ಬದಲಾಗಿ ನೀನು ನನಗೇನು ಕೊಡ್ತೀಯಾ?
ನಾನು ಬಡವ ಸ್ವಾಮಿ, ನಾನು ಏನು ಕೊಡೋಕ್ಕಾಗುತ್ತೆ? ಆದರೆ ನಿಮ್ಮ ಸಾಲ ನಾನು ಎದೆ ಮೇಲೆ ಇಟ್ಕೊಂಡು ಸಾಯಲ್ಲ. ಹಗಲು ರಾತ್ರಿ ಕಷ್ಟಪಟ್ಟು ನಿಮ್ಮ ಸಾಲ ತೀರಿಸ್ತೀನಿ ಸ್ವಾಮಿ.
ಏ, ಏಟ್ ಸರಿ ಹೇಳಿದ್ನೇ ಹೇಳ್ತೀಯ. ಸಾಲ ತಾನೆ, ನನ್ನ ಹತ್ರ ಸಾಲ ತಗೊಂಡ್ಮೇಲೆ ನಾನು ಅವ್ರನ್ನ ಸುಮ್ಮನೆ ಅಂತೂ ಬಿಡೋದಿಲ್ಲ. ಎತ್ತ ಅಪ್ಪ ಅಮ್ಮನ್ನೇ ಬಿಡಲ್ಲ ಅಂತದ್ರಲ್ಲಿ ನಿನ್ನನ್ನು ಸುಮ್ಮನೆ ಬಿಡ್ತೀನ? ನಾನು ಅದ್ರ ಬಗ್ಗೆ ಎಲ್ಲ ಕೇಳ್ತಾ ಇರೋದು.
ನನಗೆ ಅರ್ಥ ಆಗಲಿಲ್ಲ.
ಏ, ಈ ಮನೆ ಎದುರುಗಡೆಗೆ ಜಾಂಡ ಉರ್ಕೊಂಡಿದ್ದಾನಲ್ಲ ಆ ಬೆಂಗಳೂರು ಹುಡುಗ, ಅವನು ಯಾರು, ಕುಲ ಗೋತ್ರ ಏನು ಅಂತ ಕೇಳಿದ್ದು.
ಅವನ ಹೆಸರೇನಂದ?
ಅವನ ಹೆಸರು ಅರುಣ ಅಂತ.
ಅರುಣ. ನಮ್ಮೂರಿನ ಆಸ್ಪತ್ರೆ ಬಗ್ಗೆ ನಮ್ಮೂರಿನವ್ರು ಎಲ್ರೂ ನನ್ನ ಮೇಲೆ ಎತ್ತು ಕಟ್ತಾವನೆ. ಇಷ್ಟು ದಿವಸ ನನ್ನ ಎದುರಿಗೆ ಜೋರಾಗಿ ಉಸಿರಾಡಕ್ಕೆ ಎದುರ್ತಿದ್ದ ಜನ ಈಗ ಆಸ್ಪತ್ರೆ ಯಾವಾಗ ಸರಿ ಮಾಡಿಸ್ತೀರಾ ಗೌಡ್ರೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಲೋಪರ್ ನನ್ನ ಮಗ ಸಾಲದು ಅಂತ ನಿಮ್ಮ ಅಳಿಯ ಆಗೋ ಹರೀಶನ ಮೇಲೆ ಕೈ ಮಾಡಿದಾನೆ. ಅವನ್ನ ಅದು ಬಸ್ನಲ್ಲಿ ಇಡ್ಬೇಕು ನಂಜುಂಡಯ್ಯ ನೀನು.
ಮುಖಂಡ್ರೆ, ಅವನು ನನ್ನ ಮಾತೇ ಕೇಳ್ತಿಲ್ಲ. ಅವನಿಂದ ನಮ್ಗೆ ತುಂಬ ತೊಂದರೆ ಆಗ್ತಿದೆ. ನನ್ನ ಮಗಳನ್ನ ಅವನಿಂದ ಕಾಪಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾ ಇದೆ. ನೀವೇನಾದ್ರು ಒಂದು ದಾರಿ ಮಾಡಿಕೊಡ್ಬೇಕು.
ಆ ಅರುಣ್ಗೆ ಯಾವ ದಾರಿ ತೋರಿಸ್ಬೇಕು ಆ ದಾರಿ ತೋರಿಸ್ತೀನಿ. ಆದ್ರೆ ನೀನು ಮಾತ್ರ ನನ್ನ ದಾರಿಗೆ ಅಡ್ಡ ಬರಬಾರ್ದು, ಗೊತ್ತಾಯ್ತಾ?
ನಾನು ನಿಮ್ಮ ದಾರಿಗೆ ಯಾವುದೇ ಕಾರಣಕ್ಕೂ ಅಡ್ಡ ಬರಲ್ಲ. ನಿಮ್ಗೆ ಹೇಗೆ ಬೇಕೋ ಅವನಿಗೆ ಆ ಪಾಠ ಕಲಿಸಿ. ಆ ಅರುಣ ಈ ಊರು ಬಿಟ್ಟು ಹೋದ್ರೆ ಸಾಕಾಗಿದೆ ನನಗೆ.
ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯ ಹೇಳಿದ್ದು ಹಾಲುವನ್ನ ಅಂತೀಯ ಅನ್ನೋ. ತಗ ಇದನ್ನ ಇಟ್ಕೋ. ಇನ್ನು ಹೆಚ್ಚಿಗೆ ಏನಾರು ಹಣ ಬೇಕು ಅಂದ್ರೆ ಮನೆ ಹತ್ರ ಬಾ, ವ್ಯವಸ್ಥೆ ಮಾಡ್ತೀನಿ.
ಆಯಿತು ಮುಖಂಡ್ರೆ, ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ಇದ್ರಲ್ಲಿ ಉಪಕಾರ ಏನು ಬಂತು ನಂಜುಂಡಿ ಇನ್ನೂರೇ ಸಾಲ ಅಷ್ಟೇ. ನೋಡಿ, ನೀವು ಮದುವೆಗೆ ಏನೇನು ಬೇಕು ಎಲ್ಲ ತಯಾರಿ ಮಾಡ್ಕೊಳ್ಳಿ. ನನ್ನ ಶತ್ರು ಅರುಣ್ಗೆ ಅವನ ಗತಿ ಕಾಣಿಸ್ಬಿಟ್ಟು ಬರ್ತೀನಿ.
ಒಂದು ತಿಂಡಿ ಎರಡು ಊಟಕ್ಕೆ ಇಷ್ಟೊಂದು ಚಾರ್ಜ್ ಮಾಡಿದ್ರೆ ಹೇಗೆ ಸುಬ್ಬಣ್ಣ? ಹಾಂ, ನಾವು ಹೆಣ್ಣೆತ್ತೋರು, ಮದುವೆ ಹೇಗೆ ಮಾಡ್ಬೇಕು ಹೇಳಿ?
ಮಾಡಿ ಯಾರು ಬೇಡ ಅಂದರು? ನೋಡಿ, ಎಲ್ಲ ರೇಟು ಗಗನಕ್ಕೇರಿದೆ. ಏನು ಮಾಡೋಣ? ಸರಿ ಆಯಿತು, ಏನು ಮಾಡೋಣ ನೀವೇ ಹೇಳಿ.
ಸುಬ್ಬಣ್ಣ, ನೀವು ಕಡ್ಡಿ ತುಂಡು ಮಾಡ್ದಂಗೆ ಮಾತಾಡ್ತೀರಪ್ಪ. ನಾವು ಹೆಣ್ಣೆತ್ತೋರು, ನಮ್ಮ ಕಡೆ ಸ್ವಲ್ಪ ಸಹಕರಿಸಿಯಪ್ಪ.
ಆಯಿತು, ಬೆಳಗ್ಗೆ ತಿಂಡಿಗೆ ಇಡ್ಲಿ ವಡ ಮಾಡೋಣ, ಆಮೇಲೆ ಮಸಾಲೆ ದೋಸೆ ಮಾಡೋಣ. ವಡೆ ಸೈಜು ಚಿಕ್ಕದು ಮಾಡೋಣ, ಆಮೇಲೆ ಮಸಾಲೆ ದೋಸೆನ ಮಿನಿ ಮಸಾಲೆ ದೋಸೆ ಮಾಡೋಣ. ಏನಂತೀರಾ?
ಅದೇನು ಬೇಡ. ಮಧ್ಯಾಹ್ನದ ಊಟಕ್ಕೆ ಎಲೆ ತುದಿಗೆ ಒಂದು ಸ್ವಲ್ಪ ಪಾಯಸ, ಒಂದು ಒಬ್ಬಟ್ಟು, ಅನ್ನ ಸಾರು, ಇಷ್ಟು ಸಾಕು.
ಆಯಿತು, ಇನ್ನು ಸಂಜೆಗೆ ಬಜ್ಜಿ ಮಾಡಬೇಕು ಅಷ್ಟೇ ತಾನೇ?
ಹ್ಞೂ, ಅಷ್ಟೇ ಅಷ್ಟೇ.
ಹಾಂ ನಂಜುಂಡಯ್ಯನವರೇ, ಸಂಜೆ ಕಾಫಿ ಜೊತೆ ಬಜ್ಜಿ ಮಾಡಬೇಕು ಅಷ್ಟೇ ಅಲ್ವಾ?
ಹ್ಞೂ ಆಯಿತು.
ನಿಮ್ಮ ಬೀಗರು ಇಷ್ಟೇ ಅಂತ ಆಕ್ಷೇಪಣೆ ಏನೂ ಮಾಡೋದಿಲ್ಲ ತಾನೇ? ಯಾಕೆಂದರೆ 5 ಥರದ ಸ್ವೀಟ್ ಇಲ್ಲ ಅಂತ ಎಷ್ಟೋ ಮದುವೆಗಳು ಅರ್ಧಕ್ಕೆ ನಿಂತೋಗಿವೆ.
ಯಾಕೆ ಆ ಥರ ಅಡ್ಬಾಯ್ ಆಗ್ತೀರಾ ಭಟ್ರೆ? ನಮ್ಮ ಬೀಗರು ಅಂಥವ್ರೇನಲ್ಲ, ನಮಗೆ ಸಿಕ್ಕಿರೋರು ಭಾಳ ಒಳ್ಳೆಯವರು, ಆ ಥರ ಏನೂ ಆಗೋದಿಲ್ಲ. ತೊಗೊಳ್ಳಿ ಅಡ್ವಾನ್ಸ್.
ನಾನು ಬರ್ತೀನಿ.
ಹಾಂ ಆಯಿತು, ತೊಗೊಳ್ಳಿ ದುಡ್ಡು. ಹ್ಞೂ
ಏನ್ರಿ ಇದು ಚಿಲ್ಲರೆ ಕಾಸು? ಈ 3 ಕಾಸಲ್ಲಿ 6 ಜನಕ್ಕೆ ಬಟ್ಟೆ ತಗೊಂಡ್ ಬಾ ಅಂತಿದ್ದೀರಾ, ಇದು ಎಲ್ಲಿ ಸಾಕಾಗುತ್ತೆ?
ಏನು ದುಡ್ಡು ಮರದಲ್ಲಿ ಬೆಳೆಯುತ್ತಾ? ಹಾಂ, ಎಷ್ಟಿದೆಯೋ ಅಷ್ಟರಲ್ಲೇ ಸಾಗಿಸ್ಬೇಕಣೆ.
ರೀ, ಸೀರೆ ಬಟ್ಟೆ ಹಬ್ಬದ ಸಾಮಾನು ಅಂತೆಲ್ಲ ತರಕ್ಕೆ ಇದು ಸಾಕಾಗಲ್ಲ, ಇನ್ನೊಂದ್ ಸ್ವಲ್ಪ ಕೊಡಿ.
ಅಪ್ಪ, ಯುಗಾದಿಗೊಂದ್ ಜೊತೆ ಮದ್ವೆಗೊಂದ್ ಜೊತೆ ಅಂತ ಎರಡು ಜೊತೆ ಡ್ರೆಸ್ ತಗೊಳ್ಬೋದು ಅಲ್ವಾ?
ಅಂಜಲಿ, ಈಗೆಲ್ಲ ಅಷ್ಟೆಲ್ಲ ಆಗಲ್ಲ. ಅಮೃತ ಮಾತ್ರ ಎರಡು ಜೊತೆ, ಯಾಕೆಂದರೆ ಅವಳೀಗ ಮದುವೆ ಆಗ್ತಿರೋ ಹುಡುಗಿ. ನೀನು ನಿಮ್ಮಮ್ಮ ಹಬ್ಬಕ್ಕೂ ಮದುವೆಗೂ ಒಂದೇ ಜೊತೆ ಬಟ್ಟೆ ಹಾಕೊಳ್ಳಿ.
ಅಪ್ಪ, ನೀವು ಹೊಸ ಬಟ್ಟೆ ತಗೋಬೇಕಲ್ವಾ? ಯಾವ ಬಣ್ಣ ಅಂತ ಹೇಳಿದ್ರೆ ನಾ.
ನನಗೆ ಯಾವ ಬಟ್ಟೆನೂ ಬೇಡ ಮಗಳೇ, ನಾನು ಇರೋದ್ರಲ್ಲೇ ನೋಡಿ ಚೆನ್ನಾಗಿರೋದು ಹಾಕ್ಕೊಳ್ತೀನಿ. ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಮ್ಮ, ನಿನ್ಗೇನು ಬೇಕೋ ಅದನ್ನು ತಗೋ.
ಅಮೃತ, ಅಂಜಲಿ, ನನಗೆ ಮನೇಲಿ ತುಂಬಾ ಕೆಲಸ ಇದೆ, ನನಗೆ ನಿಮ್ ಜೊತೆ ಬರಕ್ಕಾಗಲ್ಲ. ನೀವಿಬ್ರೇ ಮಾರ್ಕೆಟ್ಗೆ ಹೋಗಿ ಬೇಕಾಗಿರೋದೆಲ್ಲ ತಗೊಂಡ್ ಬನ್ನಿ. ಕೇಳಿಸ್ತಾ? ನೀವಿಬ್ರೇ ಹೋಗ್ ಬನ್ನಿ.
ಅಮ್ಮ, ನಾನಿಲ್ಲೇ ಪಕ್ಕದಲ್ಲಿ ನಿಂತಿದ್ದೀನಿ, ಯಾಕಿಷ್ಟು ಕಿರ್ಚ್ಕೊಂಡು ಮಾತಾಡ್ತಾ ಇದೀಯಾ?
ಜೋರಾಗಿ ಹೇಳಿದ್ರೇನೆ ನೆರೆ ಹೊರೆಯರಿಗೆಲ್ಲ ಕೇಳಿಸೋದು.
ಏನು ನೆರೆ ಹೊರೆಯವರ?
ಏನೇ ಇದು ಸಂಗೀತ, ಅಲ್ಲಿ ಅರುಣ್ ಹೊಡೆದಾಡ್ಕೊಂಡಿದ್ದಾನೆ ಅಂದರೆ ಇಲ್ಲಿ ನಿಮ್ಮತ್ತೆ ಇಷ್ಟು ಆರಾಮಾಗಿದ್ದಾರಲ್ಲೇ, ಏನು ಆಶ್ಚರ್ಯ!
ನಾನು ಹೇಳಿದ ಕೂಡಲೇ ಅರುಣ್ ಭಾವನ ಇಲ್ಲಿ ಕರ್ಸೇ ಬಿಡ್ತಾರೆ ಅಂತ ಅನ್ಕೊಂಡೆ. ನೋಡಿದ್ರೆ ನಮ್ಮ ಅತ್ತೆ ಅರುಣ್ ಭಾವನ್ಗೆ ನನ್ನ ಆಶೀರ್ವಾದ ಇದ್ದೇ ಇದೆ ಅಂತ ಬೇರೆ ಹೇಳ್ತಾರೆ.
ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ ಸಂಗೀತ, ಆದಷ್ಟು ಬೇಗ ನಂಜುಂಡಯ್ಯಂಗೆ ಕಾಲ್ ಮಾಡು.
ಸಂಗೀತ, ಹಲೋ,
ಏನ್ರಿ ನಂಜುಂಡಯ್ಯ ಅವರೇ, ಹೇಗಿದೆ ಅಲ್ಲಿ ಪರಿಸ್ಥಿತಿ, ಹೇಗಿದ್ದೀರಾ?
ಏನಮ್ಮ ನಿಮ್ಮ ಭಾವ ಅರುಣ್ ಇಲ್ಲೆಲ್ಲಾರ್ದು ಜಗಳ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾದ್ರೂ ಮನೆ ಕರೆಸ್ಕೊಳ್ಳಂತ ಯೋಚನೆನ ಮಾಡ್ತಿಲ್ವಲ್ಲ? ಎಂತ ಬಂಡ ಜನರಮ್ಮ ನೀವು.
ನಾನು ಹೇಳಲಿಲ್ವಾ ನಮ್ಮ ಅರುಣ್ ಭಾವ ಏನು ಮಾಡೋಕ್ಕೂ ಸಿದ್ಧ ಅಂತ? ನಿನ್ನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ಮದುವೆ ಆಗೋ ತಾಕತ್ತು ಅವ್ರಿಗಿದೆ. ಅಷ್ಟೇ ಅಲ್ಲ, ಪೊಲೀಸು, ಸರ್ಕಾರ, ಕಾನೂನು ಎಲ್ಲದನ್ನು ಕೊಂಡ್ಕೊಳ್ಳೋ ಕೆಪಾಸಿಟಿ ನಮ್ಮತ್ತೆ ಭಾವನ್ಗಿದೆ. ಇನ್ನು ನೀವ್ಯಾವ ಲೆಕ್ಕ?
ಹಾಗಂತ ನಾನು ಹೆದ್ರಿ ನಿಮ್ಮ ಬಾವಂಗೆ ನಮ್ಮ ಅಮೃತನ್ ಕೊಟ್ಟು ಮದುವೆ ಮಾಡಲ್ಲ, ಗೊತ್ತಾಯ್ತಾ?
ಇಲ್ಲ ಇಲ್ಲ, ನಾನು ಹಾಗೆ ಹೇಳಲಿಲ್ಲ. ಬಡವ್ರಿಗೆ ಸ್ವಾಭಿಮಾನ ಜಾಸ್ತಿ ಅಂತ ಕೇಳಿದ್ದೀನಿ. ನಿಮಗೂ ಮಾನ ಮರ್ಯಾದೆ, ಸೆಲ್ಫ್ ರೆಸ್ಪೆಕ್ಟ್ ಅಂತ ಇದ್ದೇ ಇರುತ್ತೆ ಅಲ್ವಾ? ನೀವು ಎದುರಿದ್ರೆ ಇವ್ರು ಹೆದರಿಸ್ತಾರೆ. ನೀವು ಒಂದ್ಸಲ ಇವ್ರ ಎದುರುಗಡೆ ತಿರುಗಿ ನಿಂತ್ರೆ ಇವರೇ ಗಡಗಡ ಅಂತ ನಡುಗ್ತಾರೆ. ಒಬ್ಬ ತಂದೆ ಆಗಿ ನಿಮ್ಮ ಮಗಳಿಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡಿ. ಅಮೃತನ ಮದುವೆ ಹರೀಶ್ ಜೊತೆ ಆಗಬೇಕು ಅಂತ ನೀವು ನಿರ್ಧಾರ ಮಾಡಿದ್ದೀರ ತಾನೇ?
ಹೌದು, ನಾನು ನಿರ್ಧಾರ ಮಾಡಿದ್ದೀನಿ. ನನ್ನ ಮಗಳನ್ನ ಹರೀಶನ್ ಕೊಟ್ಟು ಮದುವೆ ಮಾಡೇ ಮಾಡ್ತೀನಿ, ಯಾರು ಏನೇ ಮಾಡಲಿ. ನಿಮ್ಮ ಬಾಬಾ ಏನೇ ಪ್ಲಾನ್ ಮಾಡಿದ್ರು ಅವನ ಮಂತ್ರಕ್ಕೆ ತಿರುಮಂತ್ರ ಹಾಕೋ ಪ್ಲಾನು ನನಗೂ ಗೊತ್ತಿದೆ.
ಅಮ್ಮ, ನಮ್ಮ ಪ್ಲಾನ್ ಸಕ್ಸಸ್.
ಅರುಣ್ ಅವರೇ,
ಇಷ್ಟು ಅವಸರವಾಗಿ ಯಾಕೆ ಬರ್ತಾ ಇದ್ದೀರಾ? ಅಮೃತ ಮತ್ತು ಅಂಜಲಿ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರಲ್ವಾ, ನಾನು ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೆ.
ನಿಮಗೆ ಗೊತ್ತಿದೆ ನಮ್ಮ ಮನೆ ಪರಿಸ್ಥಿತಿ. ಕೈಗಿದ್ರೆ ಕಾಲ್ಗಿರಲ್ಲ, ಕಾಲ್ಗಿದ್ರೆ ಕೈಗಿರಲ್ಲ. ಈ ಊರಲ್ಲಿ ದುಡಿಮೆ ಮಾಡೋಣ ಅಂದರೆ ಅವಕಾಶಗಳು ಇಲ್ಲ. ನಿತ್ಯ ಜೀವನ ತಳ್ಳೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅದರಲ್ಲೂ ನಮ್ಮ ಯಜಮಾನ್ರು ಸಾಲ ಮಾಡಾದರೂ ಪರವಾಗಿಲ್ಲ, ಅಮೃತನ ಮದುವೆ ಮಾಡ್ತೀನಿ ಅಂತಿದ್ದಾರೆ.
ಆ ಸಾಲ ತೀರ್ಸೋದಾದರೂ ಹೇಗೆ? ಯಾವ ದಾರಿನೂ ಇಲ್ಲ. ನಮಗೆ ಅಂತ ಇರೋದು ಈ ಸ್ವಂತ ಮನೆ ಅಷ್ಟೇ. ಅಮೃತ ನಿಮ್ಮ ಮನೇಲಿ ಕೆಲಸಕ್ಕಿದ್ದಾಗ ಅವಳು ಕಳಿಸ್ತಾ ಇದ್ದಿದ್ದ ಸಂಬಳದಲ್ಲೇ ಈ ಮನೆ ನಡೀತಾ ಇದ್ದಿದ್ದು. ಈಗ ಅದು ಇಲ್ದಂಗಾಗಿದೆ.
ನನಗೆ ಅರ್ಥ ಆಗುತ್ತೆ ಆಂಟಿ, ನೀವು ಹಣದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಎಷ್ಟು ಬೇಕು ಹೇಳಿ, ನಾನು ಕೊಡ್ತೀನಿ.
ಇಸ್ಕೊಂಡು ಬಿಡ್ಲಾ 1-2 ಲಕ್ಷ? ಬೇಡ ಬೇಡ, ಈಗ ಸಣ್ಣದ ಕಾಸೆ ಪಟ್ಟರೆ ಆಮೇಲೆ ದೊಡ್ಡ ಅವಕಾಶ ಕೈ ತಪ್ಪೋಗುತ್ತೆ. ಅಯ್ಯೋ ಬೇಡಪ್ಪ, ನಾನು ಏನು ಹೇಳೋಣ ಅಂತ ಬಂದೆ ಅಂದರೆ, ನೀವು ಹೇಗಾದರೂ ಮಾಡಿ ಅಮೃತನ ಹತ್ರ ಮಾತಾಡಿ ಈ ಮದುವೆ ನಿಲ್ಲೋ ಹಾಗೆ ಮಾಡಿ. ಇಲ್ಲ ಅಂದರೆ ಸಾಲನೂ ನನ್ನ ಮೈ ಮೇಲೆ ಬೀಳುತ್ತೆ. ಗಿಣಿ ಹಾಗೆ ಸಾಕಿದ ಮಗಳನ್ನ ಆ ಹರೀಶ್ ಅಂತ ಗಿಡಗನ ಕೈಗೆ ಕೊಡೋ ಹಾಗಾಗತ್ತೆ.
ನಾನೀಗ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ, ಅಲ್ಲಿ ಅಮೃತನ ಜೊತೆ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ ಆಂಟಿ.
ಟ್ರೈ ಮಾಡ್ತೀನಿ ಅಲ್ಲಪ್ಪ, ಮಾಡೇ ಮಾಡ್ತೀನಿ ಅಂತ ಹೇಳಿ. ದಯವಿಟ್ಟು ನಾನು ನಿಮ್ಮ ತಲೆ ತಿಂತಾ ಇದ್ದೀನಿ ಅಂತ ಮಾತ್ರ ತಪ್ಪು ತಿಳ್ಕೊಳ್ಬೇಡಿ. ಅಮೃತಂಗೆ ಹರೀಶನ್ ಮದುವೆ ಆಗ್ಬೇಡ ಅಂತ ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳ್ತಿಲ್ಲ. ನಿಮ್ಮ ಮಾತಾದರೂ ಕೇಳ್ತಾಳೇನೋ ಅಂತ ಸ್ವಲ್ಪ ಆಸೆ ಅಷ್ಟೇ. ಅಮೃತಂಗೆ ನಾನು ಮಲ್ತಾಯಿ ಆಗಿರ್ಬೋದು, ಆದರೆ ನನಗೆ ಅಮೃತ ಬೇರೆ ಅಲ್ಲ, ಅಂಜಲಿ ಬೇರೆ ಅಲ್ಲ. ನಿಮಗೆ ಗೊತ್ತಿದೆ ಅಲ್ವಾ, ನಾನು ಇಬ್ಬರು ಮಕ್ಕಳಲ್ಲಿ ಯಾವತ್ತಾದರೂ ಭೇದ ಭಾವ ಮಾಡಿದ್ದೀನ ಅಂತ.
ಛೇ ಛೇ, ಇಲ್ಲ ಆಂಟಿ. ನೀವು ಬಾಯಿ ಬಿಟ್ಟು ಹೇಳಿದ್ರೆ ಮಾತ್ರನೇ ನೀವು ಅಮೃತನ ಚಿಕ್ಕಮ್ಮ ಅಂತ ಗೊತ್ತಾಗೋದು. ಇನ್ಫ್ಯಾಕ್ಟ್ ನೀವು ಅಮೃತನ ತಾಯಿಗಿನ್ನ ಹೆಚ್ಚಾಗಿ ಕೇರ್ ಮಾಡ್ತಾ ಇದ್ದೀರಾ.
ನೀವು ನನ್ನನ್ನು ಅಷ್ಟು ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಅಷ್ಟು ಸಾಕಪ್ಪ. ಏನೋ ನಮ್ಮವರು ಅಂತ ನನ್ನ ಮನಸ್ಸಲ್ಲಿರೋದನ್ನು ನಿಮ್ಮ ಹತ್ರ ಹೇಳ್ಕೊಂಡ್ಬಿಟ್ಟೆ.
ನೀವೀಗ ನನ್ನನ್ನು ನಿಮ್ಮವನು ಅಂತ ಅಂದ್ಕೊಂಡ್ರಲ್ಲ, ಅಷ್ಟು ಸಾಕು.
ಈಗ ಅಮೃತನ ಮದುವೆ ಒಂದು
ನಾನು ಹೇಗಾದರೂ ಮಾಡಿ ಅಮೃತನ ಮದುವೆ ತಡೆಯೋದಕ್ಕೆ ಟ್ರೈ ಮಾಡ್ತೀನಿ ಆಂಟಿ, ನೀವು ತಲೆ ಕೆಡಿಸ್ಕೋಬೇಡಿ.
ಅಮೃತನ ಇಷ್ಟು ದಿನ ನಾನು ಕೈಗೊಂಬೆ ಮಾಡ್ಕೊಂಡಿದ್ದೆ. ಅರುಣ್, ಆದಷ್ಟು ಬೇಗ ನಿನ್ನನ್ನು ನಾನು ಕೈಗೊಂಬೆ ಮಾಡ್ಕೋತೀನಿ. ಒಂದು ಸಲ ಅರುಣ್ ಅಮೃತನ ಮದುವೆ ಆಗಿಬಿಡ್ಲಿ, ಆಗ ಶುರುವಾಗುತ್ತೆ ನನ್ನ ಅಸಲಿ ಆಟ.